Hi friends, welcome to Sushmitha Vinay Kannada vlog. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇದು ನಮ್ಮದು ಮೂರನೇ ದಿನ ಮನಾಲಿಯಲ್ಲಿ. ಸೊ ನಾವು ಶಾಲ್ ಫ್ಯಾಕ್ಟ್ರಿ ಎಲ್ಲ ಹೋಗಿ ಬಂದಾದಮೇಲೆ, ಸೊ ನಾನು ವಿನಯ್ ಮನಾಲಿಯಲ್ಲಿ ಬುಲೆಟ್ ರೈಡ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಕ್ಯಾಬ್ನ ನಾವು ಅಲ್ಲೇ ಬಿಟ್ಟು ರೂಮ್ ಹತ್ರನೇ. ಸೊ ನಾನು ವಿನಯ್ ಒಂದು ರೆಂಟ್ಗೆ ಒಂದು ಬುಲೆಟ್ನ ತೊಗೊಂಡ್ವಿ. ಸೊ ಹಿಮಾಲಯನ್ ನಾವು ತೊಗೊಂಡಿತ್ತು. ತುಂಬಾ ಚೆನ್ನಾಗಿತ್ತು ರೈಡ್ ಅಂತಲೇ ಹೇಳ್ಬೋದು. ಬಟ್ ಏನಂತಂದರೆ ಅಲ್ಲಿ ಸೋಲಾಂಗ್ ವ್ಯಾಲಿ ಅಂತ ಒಂದಿದೆ. ಬಟ್ ಸೋಲಾಂಗ್ ವ್ಯಾಲಿಯಲ್ಲಿ ಆಲ್ಮೋಸ್ಟ್ ಅಲ್ಲಿ ಸ್ನೋ ಇರಲಿಲ್ಲ. ನಾ ಹೋಗ್ತಿದ್ದಿದ್ದು ಬಂದು ಅಟಲ್ ಟನಲ್ ಹೋಗ್ತಿದ್ದಿದ್ದು. ಅಟಲ್ ಟನಲ್ ಏನಂತ ಅಂದರೆ ತುಂಬಾ ರಶ್ ಇರುತ್ತೆ ಅಲ್ಲಿ, ಮತ್ತು ತುಂಬಾ ಕ್ರೌಡ್ ಇರುತ್ತೆ. ಮತ್ತು ನಮ್ಮ ಅಲ್ಲಿ ಟ್ರೆಡಿಷ್ನಲ್ ಆದಂಥ ಮನಾಲಿ ಡ್ರೆಸ್ನ ನಾವು ವೇರ್ ಮಾಡಬಹುದು. ಸೊ ಅದು ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಹೋಗ್ತಿದ್ದಿದ್ದು. ಮತ್ತು ಹಿಮಾಲಯನಲ್ಲಿ ಸೊ ನಾನು ಒಂದು ಬುಲೆಟ್ ರೈಡ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ ಆ್ಯಕ್ಚುಲಿ. ಸೊ ಅದೇ ಥರ ವಿನಯ್ ನಾವು ಹೊರಟ್ವಿ. ಸೊ ಏಕೆಂದರೆ ನೆಕ್ಸ್ಟ್ ಡೇ ನಮಗೆ ಫ್ಲೈಟ್ ಇತ್ತು. ಸೊ ಇಡೀ ದಿನ ಜರ್ನಿ ಇರುತ್ತಲ್ಲ, ಸೊ ಹಾಗಾಗಿ ಹೋಗಿ ಬಂದ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿ ಹೋಗ್ತಿದ್ವಿ. ಸೊ ಸೋಲಾಂಗ್ ವ್ಯಾಲಿಯಲ್ಲಿ ಸೊ ತುಂಬಾ ಚೆನ್ನಾಗಿರುವಂಥ ಆ್ಯಕ್ಟಿವಿಟೀಸ್ ಇರುತ್ತೆ ಅಲ್ಲಿ. ಈಗ ನಾವು ಈ ಕಡೆ ಕೇರಳ, ವಯನಾಡ್ ಕಡೆ ಎಲ್ಲ ಹೋದರೆ ನಾವು ಟೀ ಎಸ್ಟೇಟ್ ಕಡೆ ಹೇಗೆ ಅಡ್ವೆಂಚರ್ಸ್ ಗೇಮ್ಸ್ ಆಡ್ತೀವೋ, ಸೊ ಇಲ್ಲಿ ಹಿಂಗೆ ಬುಲಕ್ ಕೆಲವೊಂದು ಅನಿಮಲ್ಸ್ ಇರುತ್ತೆ, ಮತ್ತು ಅದಕ್ಕೆ ಆದಂಥ ಒಂದು ವೆಹಿಕಲ್ಸ್ ಈ ಥರ ಎಲ್ಲ ಇರುತ್ತೆ. ಸೊ ಪ್ಯಾರಾಚೂಟ್ ಇರುತ್ತೆ, ಪ್ಯಾರಾ ರೈಡ್ಲಿಂಗ್ ಇರುತ್ತೆ. ಇದೇ ಸೋಲಾಂಗ್ ವ್ಯಾಲಿ ಪ್ಲೇಸು. ಬಟ್ ಇಲ್ಲ ಸ್ನೋ ಇದ್ದಾಗ ಬರಬೇಕು, ತುಂಬಾ ಚೆನ್ನಾಗಿರುತ್ತೆ. ಸೊ ತುಂಬಾ ಖುಷಿ ಆಯಿತು. ಸೊ ನಮ್ಮ ರೈಡ್ ಬಂದು ಮತ್ತು ಅಟಲ್ ಟನಲ್ ಅಂತ ಹೇಳಿ 9 ಕಿಲೋಮೀಟರ್ಸ್ ಅದು ನಾವು ಹೋಗಬೇಕು ಅಟಲ್ ಟನಲ್ ಒಳಗಡೆನೆ. ಬಟ್ ಆ್ಯಕ್ಚುಲಿ ನಂಗೆ ಗೊತ್ತಿರಲಿಲ್ಲ. ನಾವೇನು ಮಾಡಿದ್ವಿ, ಕೈಗೆ ಗ್ಲೌಸಸ್ ಏನು ಹಾಕ್ಕೊಂಡಿರಲಿಲ್ಲ, ಬಿಡು ಪರವಾಗಿಲ್ಲ ಬಿಸಿಲೆಲ್ಲ ಇದೆಯಲ್ಲ ಅಂತ ಹೇಳಿ. ಸೊ ಹಾಗೆ ಹೊರ್ಟ್ಬಿಟ್ವಿ. ಅಲ್ಲಂತೂ ತುಂಬಾ ಚಳಿ ಇತ್ತು. ಸೊ ಅಲ್ಲಿಂದ ನೆಕ್ಸ್ಟ್ ನಾವು ಬಿಸಿಲಿಗೆ ಬಂದ್ವಿ. ಆವಾಗ ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ಸೊ ವಿನಯ್ ನಾವು ಏನು ಮಾಡಿದ್ವಿ ಅಂದರೆ ಅಲ್ಲಿ ಟ್ರೆಡಿಷ್ನಲ್ ಡ್ರೆಸ್ನ ವೇರ್ ಮಾಡಿರಲಿಲ್ವಲ್ಲ, ಸೊ ಹಂಗಾಗಿ ವೇರ್ ಮಾಡೋಣ ಆ ಡ್ರೆಸ್ನ ಅಂತ ಹೇಳಿ ಹೋಗ್ತಿದ್ದಿದ್ದು. ಅಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆಯೂ ಇರ್ತಾರೆ ಅವರೇ. ನಮಗೆ ಆಲ್ಮೋಸ್ಟ್ 250, 300 ರುಪೀಸ್ಗೆಲ್ಲ ಅವ್ರು ನಮಗೆ ಡ್ರೆಸ್ನ ಕೊಟ್ಟು, ಪ್ಲಸ್ ನಾವು ಎಕ್ಸ್ಟ್ರಾ ಫೋಟೋಶೂಟ್ನ ಮಾಡಿಸ್ಕೊಬೇಕಾಗತ್ತೆ. ಅದೇ ಥರ ಇಲ್ಲಿ ನಾನು ವಿನಯ್ ಅದನ್ನು ಡ್ರೆಸ್ನ ವೇರ್ ಮಾಡಿ ಫೋಟೋಶೂಟ್ ಮಾಡಿಸ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು. ಈ ಹಿಮಾಲಯನ್ ಬುಲೆಟ್ ಪ್ಲಸ್ ಆ ವೆದರು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
नहीं चाहिए, नहीं फोटोग्राफ।
हो गया?
ನೀನ್ ನೋಡಿ ಹೆಂಗಿದ್ಯಾ? ನಿನ್ ನೋಡು, ನಾನು ನೋಡಿ ನಗ್ತಾ ನೀನು. ನೀನು ನೋಡು, ನೀನ್ ಸೇಮ್ ಹಂಗೆ ಇದೆಯಾ? ವಾ, ಹಂಗೆ ಮಾಡು. ಇಷ್ಟನಾ ಅವ್ರದ್ದು?
नहीं, माला नहीं होता, जेंट्स का नहीं माला होता।
ಓಕೆ, ಫೈನಲ್ ಹಿಂಗೆ ರೆಡಿ ಆಗಿದ್ದಾನೆ. ನಾನು ಹೆಂಗೆ ರೆಡಿ ಆಗಿದ್ದೀನಿ ಅಂದರೆ ಹೀಗೆ ರೆಡಿ ಆಗಿದ್ದೀವಿ. ಚೆನ್ನಾಗಿದ್ದೀನಾ? ನೀನು ಚೆನ್ನಾಗಿಲ್ವಾ? ಸೊ ನಮ್ಮ ಕಾಸ್ಟ್ಯೂಮ್ ಚೆನ್ನಾಗಿತ್ತು. ಸೊ ಎರಡು ಎರಡು ಮೂರು ನಾಲ್ಕು ಫೋಟೋ ತೆಗೆಸ್ಕೊಂಡ್ವಿ. ಸೊ ತುಂಬಾನೇ ಚೆನ್ನಾಗಿದೆ. ಸೊ ಕಾಶ್ಮೀರ್ ಡ್ರೆಸ್ ಇದು. ಸೊ ವಿನಯ್ ಅಷ್ಟೇ ಚೆನ್ನಾಗಿ ಕಾಣ್ತಿದ್ದಾರೆ.
ನನಗೇನೋ ಸ್ವಲ್ಪ ಇಷ್ಟ ಆಗಲಿಲ್ಲ.
ಇಲ್ಲ, ಚೆನ್ನಾಗಿದೆ.
ಏನೋ ಟ್ರೆಡಿಷನಲ್ ಡ್ರೆಸ್ ಅಂದ್ರಲ್ಲ ಅಂದ್ಬಿಟ್ಟು ಎಲ್ಲ.
ವೆಯ್ಟ್ಲೆಸ್ ಇದೆ.
ಮತ್ತೆ ಇನ್ನೊಂದು, ಎಲ್ಲ ರಾಜ್ಯದವ್ರದ್ದು ಅವ್ರವ್ರದ್ದೇ ಟ್ರೆಡಿಷನಲ್ ಡ್ರೆಸ್ಗೆ ನಾವು ಗೌರವ ಕೊಡೋದು ನಮ್ಮ ಪದ್ಧತಿ. ಸೊ ಅದಕ್ಕೆ ನಾವು ಗೌರವ ಕೊಟ್ಟು ಹಾಕೊಂಡಿದ್ದೀನಿ.
ಸೂಪರ್ ಆಗಿದೆ ಪ್ಲೇಸ್. ಇದು ಬಂದು ಅಟಲ್ ಟನಲ್. ಸೊ ಅಟಲ್ ಟನಲ್ ಅಲ್ಲಿ ತುಂಬಾ ಜನ ಇದ್ರು ನಿನ್ನೆ, ಬಟ್ ಇವತ್ತು ಕಡಿಮೆ ಇದಾರಲ್ವಾ ವಿನಯ್? ಸೊ ಬಂದಿದ್ದೀವಿ. ಓಕೆ. ಸಕ್ಕ ಚಳಿ ಆಗ್ತಿದೆ. ಇವಾಗ ರೂಮಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಕೈ ಗ್ಲೌಸ್ ತಗೊಂಡು ಒಂದೆರಡು ಮೂರು ಬಿಗಿ ಹಾಕೊಂಡು ಹೋಗ್ಬೇಕು, ಇಲ್ಲ ಚಳಿ ಕಮ್ಮಿ ಆಗಲ್ಲ. ವಿನಯ್ ಅಂತೂ ಸ್ಲಿಪ್ಪಾಗಿ ಸ್ಲಿಪ್ಪಾಗಿ ಬೀಳ್ತಿದ್ದಾನೆ.
ಸೊ ನಾವು ಅಟಲ್ ಟನಲ್ಗೆ ಹೋಗಿ ಕೆಲವೊಂದು ಫೋಟೋಶೂಟ್ಸು ಮತ್ತು ವೀಡಿಯೋಸ್ ಎಲ್ಲ ಮಾಡ್ಕೊಂಡು, ಸೊ ಅದಾದಮೇಲೆ ನಮ್ಮ ರೂಮ್ ಹತ್ರ ಹೋಗ್ತಿದ್ವಿ. ಸೊ ಆಲ್ಮೋಸ್ಟ್ ಒಂದು 3 ಡೇಸ್ ಆಗಿತ್ತು ಅಂತೆಲ್ಲ ಹೇಳಿ ನಾನು ವಿನಯ್ ಪಿಜ್ಜಾ ತೊಗೊಳ್ಳೋಣ ಅಂತ ಹೇಳಿ ಪಿಜ್ಜಾ ಹಟ್ಗೆ ಹೋಗಿದ್ವಿ.
ಸೊ ಸೇಮ್ ಆ್ಯಸ್ ಯೂಶುವಲ್ ನಮ್ಮ ಕರ್ನಾಟಕದಲ್ಲಿ ಹೇಗೆಲ್ಲ ಬ್ರ್ಯಾಂಚಸಲ್ಲಿ ಚೆನ್ನಾಗಿ ಸಿಗುತ್ತೋ ಸೇಮ್ ಅದೇ ಥರ ಕೂಡ ಅಲ್ಲೂ ಇತ್ತು. ಟೇಸ್ಟು ತುಂಬ ಚೆನ್ನಾಗಿತ್ತು. ಸೊ ಚಳಿಗೆ ಏನಾರು ತಿನ್ನೋಣ ಅಂತ ಹೇಳಿ ಹೋಗಿದ್ವಿ. ಆಲ್ಮೋಸ್ಟ್ ಹೋಟೆಲ್ ಅಂದರೆ ನಾವಿರೋ ಹೋಟೆಲಲ್ಲೂ ಚಪಾತಿ ರೈಸ್ ಬಿಟ್ಟರೆ ಮತ್ತೇನೂ ಅಲ್ಲಿ ಎಕ್ಸ್ಟ್ರಾ ಇರ್ತಿರಲಿಲ್ಲ. ಸೊ ಹಾಗಾಗಿ ಇಲ್ಲಿಂದನೇ ತೊಗೊಂಡು ಹೋಗೋಣ ಅಂತ ಹೇಳಿ ವಿನಯ್ ಆರ್ಡ್ರ್ ಮಾಡಿದ್ರು. ಸೊ ಅದನ್ನು ನಾವು ಅಲ್ಲೇ ಪಾರ್ಸಲ್ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ರೂಮಿಗೆ ತೊಗೊಂಡು ಹೋಗಿದ್ವಿ. ಮತ್ತು ಅಲ್ಲಿ ಹೇಗೆ ಅಂತ ಅಂದರೆ ಎಲ್ಲ ಥರ ಅಂತ ನಮಗೆ ಸಿಗುತ್ತೆ. ಬಟ್ ಅದರಲ್ಲಿ ಸ್ಪೆಷಲ್ ಏನಂತಂದರೆ ನಮಗೆ ಮೋಮೋಸ್ ಜಾಸ್ತಿ ಸಿಗುತ್ತೆ ಅಲ್ಲಿ. ಸೊ ಮೋಮೋಸ್ ಅಂದರೆ ಹೆವಿ ಅಲ್ಲಿ ಫೇಮಸ್ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಜಸ್ಟ್ ರೂಮಿಗೆ ಬಂದ್ವಿ ಈಗ. ಸೊ ಇವಾಗೆಲ್ಲ ನೀಟಾಗಿ ಬ್ಯಾಗ್ ಪ್ಯಾಕ್ ಮಾಡ್ಕೊಬೇಕು. ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಸೊ ಬೆಳಿಗ್ಗೆ ಒಂದು 5 ಗಂಟೆಗೆ ಡ್ರೈವರ್ ಬರೋಕ್ಕೆ ಹೇಳಿದ್ದಾರೆ. ಸೊ ಹೊರಡಬೇಕು. ಸೊ 5 ಗಂಟೆಗೆ ನಾವು ಹೊರಟ್ರೆ ಆಲ್ಮೋಸ್ಟ್ ನಾವು ಏರ್ಪೋರ್ಟ್ ರೀಚ್ ಆಗೋದಕ್ಕೇ ಆಲ್ಮೋಸ್ಟ್ ಒಂದು 7 o'clock 8 o'clock ಆಗುತ್ತೆ. ಸೊ ನಾವು 10 o'clockಗೆ. ಎಷ್ಟು ಚಳಿ ಆಗ್ತಿದೆ ಅಂದರೆ ನಂಗೆ ಇವತ್ತಂತೂ ತುಂಬ ಚಳಿ ಆಗ್ತಿದೆ, ಯಾಕಂದರೆ ಬೈಕಲ್ಲಿ ಹೋಗಿ ಬಂದಿದ್ದು. ಸೊ ಆ ನೆನ್ನೆ ಮೊನ್ನೆ ಎಲ್ಲ ನಾವು ಆಲ್ಮೋಸ್ಟ್ ಕಾರಲ್ಲೇ ಜರ್ನಿ ಮಾಡಿದ್ವಿ. ಬಟ್ ಇವತ್ತಂತೂ ಅಷ್ಟು ಗೊತ್ತಾಗ ಬಟ್ ಇವತ್ತಂತೂ ಸಿಕ್ಕಾಪಟ್ಟೆ ಚಳಿ. ಬಂದು ರೂಮಲ್ಲಿ ಕುತ್ಕೊಳ್ಳೋಣ ಅಂದರೂ ರೂಮಲ್ಲೂ ಕೆಳಗಡೆ ಕಾಲಿಟ್ರೆ ಸಾಕು ಅಲ್ಲೂ ಚಳಿ ಹೊಡಿತಿದೆ. ಸೊ ಹಾಗಾಗಿ ಸುಮ್ಮನೆ ಬಂದು ಕುತ್ಕೊಳ್ಳೋಣ ಅಂತ ಕುತ್ಕೊಂಡ್ಬಿಟ್ಟಿದ್ದೀನಿ. ಸೊ ಇವಾಗ ಪಿಜ್ಜಾ ಹಟ್ಟಿಂದ ಪಿಜ್ಜಾ ತಂದರು ವಿನಯ್ ಅಲ್ವಾ. ಸೊ ಇಲ್ಲಿ ಇಟ್ಟಿದ್ದಾನೆ ವಿನಯ್. ಸೊ ಬೆಳಿಗ್ಗೆ ಬಿಚ್ಚಿ ಟ್ರೈಪಾಡು ಇದು ಎಲ್ಲ ಹಂಗೆ ಇದೆ. ಸೊ ರೂಮ್ ಅಂತೂ ನೋಡೋಂಗೆ ಇಲ್ಲ ಇವತ್ತು. ಸೊ ಫುಲ್ ಕ್ಲೀನ್ ಮಾಡ್ಕೊಂಡು ಇವಾಗ ಫುಲ್ ಪ್ಯಾಕ್ ಮಾಡಿಕೊಂಡ್ರೆ ಬೆಸ್ಟು.
ನೆಕ್ಸ್ಟ್ ಇಲ್ಲಿ ಪಿಜ್ಜಾ ಮತ್ತು ಗಾರ್ಲಿಕ್ ಬ್ರೆಡ್ನ ಸೊ ಒಂದು ಎರಡೆರಡು ಸ್ಲೈಸ್ ತಿಂದ್ಕೊಂಡು ಸೊ ನಾನು ವಿನಯ್ ಆಮೇಲೆ ಊಟಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಆಲ್ಮೋಸ್ಟ್ ಒಂದು 3 ಅವರ್ಸ್ ಗ್ಯಾಪ್ ಇತ್ತು. ಸೊ ಪಿಜ್ಜಾ ತಿನ್ಕೊಂಡು ಆಮೇಲೆ 3 ಅವರ್ 3-4 ಅವರ್ ರೆಸ್ಟ್ ಮಾಡಿ ಸೊ ಆಮೇಲೆ ಊಟಕ್ಕೆ ಹೋದ್ವಿ. ಸೊ ಅಲ್ಲಿ ಊಟ ಎಲ್ಲ ರೆಡಿ ಇತ್ತು. ಹಾಗೆ ಸೊ ಉಪ್ಪಿನಕಾಯಿನೂ ಇತ್ತು, ಅದನ್ನು ಉಪ್ಪಿನಕಾಯಿನೂ ನಾವು ಸ್ವಲ್ಪ ಬಡಿಸ್ಕೊಂಡು ಮತ್ತು ಅಲ್ಲಿರೋ ಅಂದರೆ ಸರ್ವ್ ಮಾಡ್ತಾ ಇರ್ತಾರಲ್ಲ, ಸೊ ಅವ್ರಿಗೆ ನಮ್ಮ ಸ್ಟೈಲಿ ಉಪ್ಪಿನಕಾಯಿ ಇಷ್ಟ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರಿಗೂ ಕೊಡೋಣ ಅಂತ ಹೇಳಿ ವಿನಯ್ ಕೊಟ್ಟರು.
वो क्या है, राजमा है? Rajma, paneer. Okay.
Hi friends, good morning. So ಇವಾಗ ರೂಮ್ ಚೆಕ್ಔಟ್ ಮಾಡ್ತಾಯಿದ್ದೀವಿ. ಟೈಮ್ 4 ಗಂಟೆ ಆಗಿದೆ. ಸೊ ಡ್ರೈವರ್ ಕೆಳಗಡೆ ವೆಯ್ಟ್ ಮಾಡ್ತಿದ್ದಾರೆ. ಸೊ ಇದು ಸ್ವಲ್ಪ ಫ್ರೆಶ್ ಅಪ್ ಆದ್ವಿ, ಬಟ್ ಆದರೂ ನಿದ್ದೆ ಥರ ಸ್ವಲ್ಪ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಸೊ ಪ್ಯಾಕ್ ಎಲ್ಲ ಆಗಿದೆ, ತಂದಿದೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ ಆಲ್ಮೋಸ್ಟು, ಏನೂ ಬಿಟ್ಟಿಲ್ಲ. ಶೂಸ್ ಹಾಕ್ಕೊಬೇಕು, ಮತ್ತು ಇದೊಂದು ಸ್ವಲ್ಪ ರೆಡಿ ಮಾಡ್ಕೊಬೇಕು, ಇದೊಂದು ಅಷ್ಟೇ. ಸೊ ಇಲ್ಲಿ 5:30 ಟೈಮಿಂಗ್ಸು, 5:30ಗೆ 6:30 ಥರ ಆಗಿದೆ ಇವತ್ತು. ಸ್ನೋ ಇವತ್ತು ಇನ್ನೊಂದು ಸ್ವಲ್ಪ ಕೆಳಗಡೆ ಬಂದಿದೆ. ಸೊ ವಿನಯ್ನ ಹುಡ್ಡಿ ಮತ್ತು ಜಾಕೆಟ್ ಹಾಕೊಂಡು ರೆಡಿ ಆಗ್ಬಿಟ್ಟು.
ಸೊ ಇಲ್ಲಿ ನೆಕ್ಸ್ಟು ನಾವು ಸೊ ಆನ್ the journey ಹೋಗ್ಬೇಕಾದ್ರೆ ಪಂಜಾಬ್ ರೀಚ್ ಆಗಿದ್ವಿ. ಸೊ ಪಂಜಾಬಲ್ಲಿ ಪಂಜಾಬ್ ತಾಲಿ ತೊಗೊಳ್ಳೋಣ ಅಥವಾ ಟಿಫನ್ಗೆ ಮತ್ತು ಊಟಕ್ಕೆ ಒಂದೇ ಸಲ ಆಗುತ್ತೆ ಅಂತ ಹೇಳಿ ನಾವು ಬಂದಿದ್ವಿ. ಸೊ ಅಲ್ಲಿ ಏನಂತಂದರೆ ನಾವೆಲ್ಲ ಕ್ಯಾನಲ್ಲಿ ನೀರು ಮಡ್ಗೋಂಗೆ ಅವರೆಲ್ಲ ಕಡೆ ಮಜ್ಜಿಗೆಗಳನ್ನ ಮಡ್ಗೋದು. ಸೊ ನಾನು ಮಲ್ಕೊಂಡು ಆಲ್ಮೋಸ್ಟ್ ಫುಲ್ ಎನರ್ಜಿ ಡ್ರೈನ್ ಆದಂಗೆ ಅನಿಸ್ತಿತ್ತು ಬೆಳಿಗ್ಗೆನೆ, ಯಾಕಂದರೆ ಜರ್ನಿನೇ ಅಷ್ಟಾಗಿರುತ್ತೆ ನಮಗೆ. ಸೊ ಚೋಲೆ ಭಟೂರ ನಾನು ವಿನಯ್ ಅದು ಇಬ್ಬರು ತೊಗೊಂಡ್ವಿ. ಸೊ ಅಷ್ಟು ಬೆಳಿಗ್ಗೆ ಸ್ನ್ಯಾಕ್ಸು ತಿನ್ನೋಕ್ಕಾಗಲ್ಲ ಅಂತ ಹೇಳಿ ಸೊ ಇವಿಡಕ್ಕೆ ಸ್ಟಾಪ್ ಮಾಡಿ ಮತ್ತೆ ಅಲ್ಲಿಂದ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಇಲ್ಲೊಂದು ಸ್ಮಾಲ್ ಕ್ಲಿಪ್ಪಿಂಗ್ಸ್ ತೊಗೊಂಡೆ ನಾನು. ಸೊ ಪಂಜಾಬಲ್ಲಿ ಏನಂತಂದರೆ ಪ್ರತಿಯೊಬ್ಬರು ಕೂಡ ಸೊ ಅವರು ಅಂದರೆ ತಲೆಗೆ ಅವರು ಆ ಪಂಜಾಬ್ಸ್ ಕಟ್ಕೊಳ್ಳೋಂಥ ಒಂದು ಪೇಟನ ಕಟ್ಕೊಂಡಿರ್ತಾರೆ ಪ್ರತಿಯೊಬ್ಬರು ಕೂಡ. ಸೊ ಅದು ನೋಡಿದ್ರೆ ಖುಷಿ ಆಗುತ್ತೆ, ಅವ್ರವ್ರ ಟ್ರೆಡಿಷ್ನಲ್ಸ್ನ ಇಷ್ಟು ಚೆನ್ನಾಗಿ ಅಲ್ಲೆಲ್ಲ ಫಾಲೋ ಮಾಡ್ತಿದ್ದಾರೆ ಅಂತ ಹೇಳಿ. ಸೊ ನನ್ನ ಪಕ್ಕ ಆಲ್ಮೋಸ್ಟ್ ಒಂದು 10-12 ಟ್ರ್ಯಾಕ್ಟರ್ಗಳು ಹೋಗ್ತಿತ್ತು. ಸೊ ಆ ಟ್ರ್ಯಾಕ್ಟರ್ ಫುಲ್ ಅವರೆಲ್ಲ ಕಟ್ಸ್ಕೊಂಡಿದ್ರು. ಸೊ ಆಗನ್ನಿಸ್ತು ನನಗೆ, ಸೊ ಅವ್ರ ಟ್ರೆಡಿಷ್ನಲ್ ಇದು ಅಂತ ಹೇಳಿ. ಆಲ್ಮೋಸ್ಟ್ ನಾವು ಏರ್ಪೋರ್ಟ್ ರೀಚ್ ಆಗೋದಕ್ಕೆ ಆಲ್ಮೋಸ್ಟ್ 6 o'clock ಆಗಿತ್ತು. ಸೊ ಬೆಳಿಗ್ಗೆಯಿಂದ ಜರ್ನಿ ಮಾಡಿ ಸೊ ಊಟ ಏನಾರು ಮಾಡ್ಕೊಳ್ಳೋಣ ಇಲ್ಲೇ ಅಂತ ಹೇಳಿ ಲಾಂಚ್ಗೆ ಹೋದ್ವಿ. ಸೊ ಅಲ್ಲಿ ಅದ್ರದ್ದು ವೆರೈಟೀಸು ಕೆಲವೊಂದು ನಾನು ಅಷ್ಟು ಇಷ್ಟಪಡಲ್ಲ, ಅವ್ರವ್ರ ಡಿಶಸ್ ಹೇಗೆ ಹೇಗಿರುತ್ತೋ ಅಂತ ಹೇಳಿ ನಾನು ಎಲ್ಲೋದ್ರೂ ಪ್ರಿಫರ್ ಮಾಡೋದೇ ಪಿಜ್ಜಾ ಇಲ್ಲಾಂದರೆ ಬರ್ಗರ್ ತೊಗೊಳ್ತೀನಿ. ಸೊ ನಾರ್ಮಲಾಗಿ ನಾನೊಂದು ಪನ್ನೀರ್ ಪಿಜ್ಜಾನ ಆರ್ಡ್ರ್ ಮಾಡಿದ್ದೆ. ಸೊ ಹಬ್ಬ ಜೊತೆಗೆ ಒಂದು ಕೋಕ್ ಆರ್ಡ್ರ್ ಮಾಡಿದ್ದೆ. ಸೊ ಸಾಕು ಅದೇ ತಿನ್ಕೊಂಡು ಹೋಗೋಣ. ಆಲ್ಮೋಸ್ಟ್ ನಾವು ಮನೆಗೆ ಅಂದರೆ ಫ್ಲೈಟ್ ಇದ್ದಿದ್ದು ನಮಗೆ ಒಂದು 10 ಗಂಟೆಗಿತ್ತು. ಸೊ ಆಲ್ಮೋಸ್ಟ್ 4 ಅವರ್ಸ್ ನಾವು ಬೇಗನೆ ಬಂದಿದ್ವಿ. ಸೊ ಅಲ್ಲೇ ಟೈಮ್ ಪಾಸ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಅಲ್ಲೇ ಕೂತ್ಕೊಂಡು ಬರ್ಗರ್ ತಿಂದು ಪಿಜ್ಜಾ ತಿಂದು, ವಿನಯ್ ಆಲ್ಮೋಸ್ಟ್ ಅದಾದಮೇಲೂ ಬರ್ಗರ್ ತೊಗೊಬರೋಕೆ ಹೇಳಿದ್ರು. ಸುಮಾರು ಸ್ನ್ಯಾಕ್ಸ್ ನಾವು ಅಲ್ಲೇ ತಿಂದು ಟೈಮ್ ಪಾಸ್ ಮಾಡಿದ್ವಿ. ಸೊ ವಿನಯ್ ಅಂತೂ ಫುಲ್ ರೌಂಡ್ಸ್ ಹೊಡಿತಾನೆ ಇದ್ದರು, ಅಂದರೆ 10 ಗಂಟೆವರೆಗೂ. ಯಾಕಂದರೆ ಫ್ಲೈಟ್ 10 ಗಂಟೆ ಇದ್ದಿದ್ದು, ಮತ್ತು ಅದಾದಮೇಲೆ ಅರ್ಧ ಗಂಟೆ ನಮಗೆ ಲೇಟ್ ಆಯಿತು. ಸೊ ಹಾಗಾಗಿ ರೌಂಡ್ಸ್ ಹೊಡಿತಾನೆ ಇದ್ದರು.
ಏನು ಗೊತ್ತಾ, ವಿನಯ್ 5:30ಗೆ ನಾನು ಪಿಜ್ಜಾ ತಿನ್ಕೊಂಬಂದ್ಬಿಟ್ಟೆ ಬಂದಿನಿ, ಊಟ ಮಾಡಿಲ್ಲ ಅಂತ. ವಿನಯ್ ಯಾವಾಗ ಹೋದವನು 5:30ಗೆ ಡೆಲ್ಲಿ ಏರ್ಪೋರ್ಟ್ ಎಲ್ಲ ಓಡಾಡಿ ಓಡಾಡಿ
ಡೆಲ್ಲಿ ಏರ್ಪೋರ್ಟ್ ಎಷ್ಟು ದೊಡ್ಡದೈತೆ ಅಂದರೆ ಬೆಂಗಳೂರ್ದು 3 ಹಾಕ್ಬೇಕು ಅಷ್ಟು ದೊಡ್ಡದೈತೆ.
ಎಷ್ಟು ಓಡಾಡ್ಕೊ ಬಂದವನೇ. ಕೊನೆಗೆ ಬರ್ಗರ್ ಕಿಂಗಲ್ಲಿ ಕೋಕು ಮತ್ತು ಇದೇನಿದು ಫ್ರೆಂಚ್ ಫ್ರೈಸು ಬರ್ಗರ್ ಏನೋ ತಂದಿದ್ದಾನೆ. ಕೊನೆಗೆ ಬಂದು ಏನು ಹೇಳ್ತಿದ್ದಾನೆ ಅಂದರೆ, ಇನ್ನೂ ಎಷ್ಟೊತ್ತು ಕುತ್ಕೊಳ್ಳೋಕ್ಕಾಯ್ತಿಲ್ಲ ಅಂತ ಬೇರೆ ಹೇಳ್ತಿದ್ದಾನೆ. ನಂಗೆ ನಗುನೇ ಬಂದ್ಬಿಡ್ತು. 2 ಅವರ್ ತಿರ್ಗಾಡಿದ್ದಾನೆ, ಇನ್ನೂ ಅವನಿಗೆ ತಿರ್ಗಾಡ್ಬೇಕು ತಿರ್ಗಾಡ್ಬೇಕು ಅನ್ಸೋದು.
ಇನ್ನೂ 3 ಅವರ್ ಟೈಮ್ ಇದೆ.
ನಂಗಂತೂ ನಾನು ಫುಲ್ ಸುಸ್ತಾಗ್ಬಿಟ್ಟಿದ್ದೆ. ನಾನು ಜಸ್ಟ್ ಇವಾಗ ಫ್ಲೈಟಿಗೆ ಹೋಗಿ ಕುತ್ಕೊಂಡು ನಮ್ಮ ಮನೆ ಎಷ್ಟೊತ್ತಿಗೆ ಹೋಯ್ತೀನೋ ಅನ್ಸ್ಬಿಟ್ಟೈತೆ ನನಗಂದು. ಅದ್ರಲ್ಲಿ ಚಳಿ ಬೇರೆ, ಇವ್ನಿಗೆ ಸೆಕೆ ಬೇರೆ ಆಯ್ತೈತಂತೆ. ಅದರಲ್ಲಿ ಜ್ಯೂಸ್ ತಂದು ಬೇರೆ ನನ್ ಕುಡಿ ನನ್ ಕುಡಿ ಅಂಥೇಳಿ.
ಸೊ ಇನ್ನೊಂದು ಜಸ್ಟ್ 10 ಗಂಟೆಗಿರೋ ಫ್ಲೈಟು. ಇಲ್ಲೆಲ್ಲ ಫ್ಲೈಟ್ ಒಂದೊಂದೇ ಒಂದೊಂದೇ ಟೇಕ್ ಆಫ್ ಆಗ್ತಿದೆ. ಸೊ ಊಟನೂ ಒಟ್ಟಿಗೆ ಮಾಡ್ಕೊಂಡು ಆವಾಗಲೂ ತಿಂದ್ವಿ, ಈಗಲೂ ತಂದಿದ್ದಾನೆ.
ಇಲ್ಲ, ಇನ್ನು ಇಷ್ಟೇನೆ, ಇನ್ನಾಗಲ್ಲ. ಈಗ ಹೋಗಿ ಫ್ಲೈಟಲ್ಲಿ ಮಲ್ಕೊಂಡ್ಬಿಟ್ರೆ ಸಾಕಾಗೈತೆ, ಅಷ್ಟು ಪೇನ್.
ತುಂಬ ಟಯರ್ಡ್, ಬೆಳಿಗ್ಗೆ ಸಖತ್ ಟಯರ್ಡ್ ಆಗ್ಬಿಟ್ಟಿದ್ದೆ ನಾನು. ನೋಡಿದ್ರೆ ಗೊತ್ತಾಯ್ತು ನಾನು ಎಷ್ಟು ಟಯರ್ಡ್ ಆಗ್ಬಿಟ್ಟಿದ್ದೆ.
ಇವಂತೂ ಕಾರಲ್ಲಿ ಮಲಗಿರೋದೇ ಮಲಗಿ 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 ಸಖತ್ ಮಲಗಿದ್ದಾಳೆ.
ಏನಂದ್ರೆ ಸೀರಿಯಸ್ಲಿ ನನಗೆ ಅಷ್ಟು ಒಂದು 10 ಅವರ್ಸ್ ಜರ್ನಿ ನಂಗೆ ಗೊತ್ತೇ ಇರಲಿಲ್ಲ. ಸೊ ಇವಾಗ ನಮ್ಮದು ಬೋರ್ಡಿಂಗ್ದು ಚೆಕ್ ಇನ್ ಆಯಿತು. ಇವಾಗ ಹೋಗ್ತಾ ಇದ್ದೀವಿ ಏರ್ಪೋರ್ಟ್ಗೆ. ನಮ್ಮ ಫ್ಲೈಟ್ ನಿಂತಿದೆ, ಅದೇನಲ್ವೇನೋ ವಿನಯ್?
ಎಸ್.
ನಮ್ಮದು Air India Express.
Express. So confuse ಆಗ್ಬಿಟ್ಟು ನಾವು ಬರೀ ಏರ್ ಇಂಡಿಯಾಗೆ ಹೋಗ್ಬಿಟ್ಟಿದ್ದು. ಸೊ ಅಲ್ಲಿ ಚೇಂಜ್ ಆಯ್ತು ಆಮೇಲೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅಂತ. ಸೊ ಈಗ ಗೇಟ್ ನಂಬರ್ 32 ಬಿಗೆ ಬಂದು ಇನ್ನೇನು ಚೆಕ್ ಇನ್ ಆಗಕ್ಕೆ ಇನ್ನೊಂದು 5 ನಿಮಿಷ ಇತ್ತು.
ನಮ್ಮ ಸೀಟಿಗೆ ಬಂದ್ವಿ. ವಿನಯ್ ಜರ್ಕಿನ್ ಬಿಚ್ತಾ ಇದ್ದಾನೆ. ಯಾಕೆ ವಿನಯ್?
Don't need jerkin, full over have.
ಎಷ್ಟು ಚಳಿ ಆಗಿದೆ ಅಲ್ಲ, ಸೀರಿಯಸ್ಲಿ ಅಷ್ಟು ಚಳಿ ಆಗ್ತಿದೆ.
So Sushmita already booking ಮಾಡಿಬಿಟ್ಟಿದ್ದಾಳೆ. So nachos,
nachos book ಮಾಡಿದ್ವಿ.
she need nachos.
Delhi ಒಂಥರ ಚಳಿ ಇದೆ ಸೂಪರಾಗಿ. ನೋಡಿ, AC ಬೇರೆ ಆನ್ ಮಾಡ್ತಾನೆ ನಾವಿನೋ ಕಿತಾಪತಿ. ಈ ಚಳಿಯನ್ನು ನಡುಗ್ತಾ ಇದ್ದೀನಿ ನಾನು, ಅದ್ರಲ್ಲಿ AC ಬೇರೆ ಹಾಕೊಳ್ಳೋದು ಇವನು.
So ನನಗೆ ಹೆವಿ ಚಳಿ ಆಯ್ತಿತ್ತು.
ನಾನು ಏನು ಬಿಟ್ರೆ ಏನು ಗೊತ್ತಾ, ಬೆಳಗ್ಗೆ ಈ ಪಿಲ್ಲೋ ಮಾತ್ರ ಬಿಡ್ತಾ ಇಲ್ಲ. ವಿನಯ್ ಎಲ್ಲೂ ಎತ್ಕೊಳ್ಳಲ್ಲ ಈ ಪಿಲ್ಲೋ, ನಾನೇ ಎತ್ಕೊಂಡು ಎತ್ಕೊಂಡು ತಿರ್ಗಾಡ್ಬೇಕು, ಸಾಕಾಯ್ತು. ಎರಡು ಇವನು ಎತ್ಕೊಂಡೋಗಿ ಎತ್ಕೊಂಡೋಗಿ ಕತ್ನೋ ಬಂದಾಗ ಕೇಳ್ತಾನೆ, ಪಿಲ್ಲೋ ಕೊಡಿ, ನೆಕ್ ಪಿಲ್ಲೋ ಕೊಡು, ನೆಕ್ ಪಿಲ್ಲೋ ಕೊಡು ಅಂತ. ಗೈಸ್, ನಮ್ಮ ಮನೆಗೆ ಹೋಗಿ ನಾನು ಎಷ್ಟೊತ್ತಿಗೆ ಮಲ್ಕೊಬಿಡ್ಲಿ ಅಂತ ಕಾಯ್ತಾ ಇದ್ದೀನಿ.
ಅದನ್ನ ಎಣಿಸ್ಕೊಳ್ಳೋದೇ ಬೇಡ.
ಆಮೇಲೆ ನನ್ನ ಮಗನ ಫಸ್ಟು ನೋಡಬೇಕು. I am missing my son so much.
Miss ಏನು ಇವ್ಳು ಒಬ್ಳೇ ಮಿಸ್ ಮಾಡ್ಕೊಬಿಡೋದು, ಮನೇಲಿದ್ರೆ ಇವಳು ನೋಡ್ಕೊಳ್ಳೋದೇ ಇಲ್ಲ.
ನೋಡ್ಕೊಳಲ್ವಾ?
ನೋಡ್ಕೋತಾಳೆ. ನಾನು ಏ ಪ್ರೌಢಮ್ಮ,
ಅವ್ನ ಅವನೇನು ಗೊತ್ತಾ, ಬರೀ ತಿಂಡಿ ತಂದು ಕೊಡೋದು ಅಷ್ಟೇ ಅವನು ನಿನ್ನ ಮಗನಿಗೆ.
ನಾನೇನಿಲ್ಲ, ನಾನು ನನ್ನ ಮಗನಿಗೆ
ಏನೇನು ಆರ್ಡ್ರ್ ಮಾಡ್ತೀಯ ಈಗ?
ಈಗ ಏನು ಮಾಡು,
ನಾನು ನಾಚೋಸ್ ಒಂದು ಹೇಳಿದ್ದೀನಿ. ವಿನಯ್ ಕಪ್ ಮ್ಯಾಗಿ ತೊಗೊಳೋದು ಸ್ವಲ್ಪ ತೊಗೋತಾನೆ, ಸಹಜವಾಗಿ ಏನೂ ಪ್ರಿಫರ್ ಮಾಡೋದು.
ತುಪ್ಪ ತಗೋತೀನಿ ನಾನು, ತುಪ್ಪ.
ಹಾಂ, ನಾನು ಮೊನ್ನೆ ಆರ್ಡ್ರ್ ಮಾಡಿದ್ದೀನಿ ಅದದು. ಸೊ ಅದು ಇದು ಮನಾಲಿ ಲೋಕಲ್ ಫುಡ್. ನಾನು ಚೈನಿಂದ ಹೆಂಗೆ ಕಾಣ್ತಾ ಇದ್ದೀನಲ್ವಾ, ನಮ್ಮ ಅತ್ತೆ ಎಲ್ಲ ಬಿಚ್ಚಿ ಕಳಿಸ್ಬಿಟ್ಟವ್ರೆ, ಯಾರು ಕಳ್ತನ ಮಾಡ್ಬಿಡ್ತಾರೆ ಅಂತ.
ನ್ಯಾಚೋಸ್ ಇಲ್ವಲ್ಲ ಗುರು,
ಇಲ್ವಾ?
ಇದೇನಾ?
ಅದೇ Jalapeno nachos plus salad. Okay, ನೋಡೋಣ ನಮ್ಮ ಜರ್ನಿ ಹೇಗಿರುತ್ತೆ ಅಂತ.
ಸೊ ಗೈಸ್, ಸೊ ನಾವು ಆಲ್ಮೋಸ್ಟ್ ಬೆಂಗಳೂರು ರೀಚ್ ಆದ್ವಿ. ಸೊ ಹೋಗ್ತಾನೆ ನಾವು ಕಪ್ ನೂಡಲ್ಸ್ನ ತೊಗೊಂಡಿದ್ವಿ. ಸೊ ಆನ್ the way Vinay ನಾವು ಇಬ್ಬರು ಕೂಡ. ಸೊ ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು ಫ್ಲೈಟಲ್ಲಿ ಒಂದ್ಸಲನಾರು. ಸೊ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇದಾದಮೇಲೆ ನಾವು ಕ್ಯಾಬ್ನ ತೊಗೊಂಡು ಮನೆಗೆ ಹೋದ್ವಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. Thank you all.